ನಮಸ್ಕಾರ. ಇವತ್ತಿನ ಲಕ್ಷ್ಮೇಶ್ವರ ತಾಲೂಕು ಪಂಚಾಯತಿಯ ಕಾರ್ಯಾಲಯದಲ್ಲಿ ನಮ್ಮ ಗ್ಯಾರಂಟಿ ಆಫೀಸುಗಳನ್ನು ಉದ್ಘಾಟನೆ ಮಾಡಿದ್ದೀವಿ. ಇವತ್ತು ಅದ್ರ ಜೊತೆಗೆ ನಾವು ಪಂಚ ಗ್ಯಾರಂಟಿಯ ಎಲ್ಲ ಆಫೀಸರನ್ನು ಕರೆಸಿ ಆ ಕಾರ್ಯಕ್ರಮ ಉದ್ಘಾಟನೆ ಮತ್ತು ಮೀಟಿಂಗನ್ನು ಸಹ ಕೂಡ ಇವತ್ತಿನ ಸಂದರ್ಭದಲ್ಲಿ ಜರುಗಿಸಿದ್ದೀವಿ. ಹಾಗಾಗಿ ಇವತ್ತಿನ ಈ ಕಾರ್ಯಕ್ರಮದ ಘನ ಸರ್ಕಾರದ ಮಾನ್ಯ ಮುಖ್ಯಮಂತ್ರಿಗಳಾದಂಥ ಮಾನ್ಯ ಸಿದ್ದರಾಮಯ್ಯ ಸಾಹೇಬರು, ಉಪಮುಖ್ಯಮಂತ್ರಿಗಳಾದಂಥ ಡಿ ಕೆ ಶಿವಕುಮಾರ್ ಸಾಹೇಬರು, ನಮ್ಮ ಹಿರಿಯರು, ನಮ್ಮ ಜಿಲ್ಲೆಯ ಉಸ್ತುವಾರಿ ಮಂತ್ರಿಗಳಾದಂಥ ಎಚ್ ಕೆ ಪಾಟೀಲ್ ಸಾಹೇಬರು ನಮಗೆ ಈ ಒಂದು ಜನರ ಪರ ಕೆಲಸ ಮಾಡಲಿಕ್ಕೆ, ಜನಪರ ಹೋರಾಟ ಮಾಡಲಿಕ್ಕೆ ಆಶೀರ್ವಾದವನ್ನು ಮಾಡಿ ನನ್ನನ್ನು ಅಧ್ಯಕ್ಷನನ್ನು ಮಾಡಿ ಲಕ್ಷ್ಮೇಶ್ವರ ನಗರಕ್ಕೆ, ಲಕ್ಷ್ಮೇಶ್ವರ ತಾಲೂಕಿಗೆ ನನ್ನನ್ನು ಅಧ್ಯಕ್ಷನನ್ನು ಮಾಡಿದ್ದಕ್ಕೆ ನನಗೆ ನಾನು ಈ ನಮ್ಮ ಗ್ಯಾರಂಟಿ ಸಮಿತಿಯ ಸದಸ್ಯರ ಪರವಾಗಿ, ನಮ್ಮ ತಾಲೂಕಿನ ತಾಯಿಂದರ ಪರವಾಗಿ, ನನ್ನ ಪಂಚ ಗ್ಯಾರಂಟಿ ಐದು ಪಂಚ ಗ್ಯಾರಂಟಿಯ ಪರವಾಗಿ ಮೊಟ್ಟ ಮೊದಲಿಗಾಗಿ ಹಿರಿಯರಿಗೆ ನಾನು ಧನ್ಯವಾದಗಳು ಹೇಳ್ತೇನೆ. ಹಾಗಾಗಿ ನಮ್ಮ ಲಕ್ಷ್ಮೇಶ್ವರ ತಾಲೂಕಿನ ಮತ್ತು ಅಸೆಂಬ್ಲಿ ಶಿರಹಟ್ಟಿ, ಮುಂಡ್ರಿಗಿ, ಲಕ್ಷ್ಮೇಶ್ವರ ತಾಲೂಕು ಅಸೆಂಬ್ಲಿ ನಮ್ಮ ಪಕ್ಷದ ಹಿರಿಯ ಮುಖಂಡರಿಗೆ, ಕಿರಿಯ ಮುಖಂಡರಿಗೆ, ನಮ್ಮ ಪಕ್ಷದ ಎಲ್ಲ ಹಿರಿಯರಿಗೂ ನಾನು ನನ್ನ ಪರವಾಗಿ, ನಮ್ಮ ಗ್ಯಾರಂಟಿ ಸಮಿತಿಯ ಸದಸ್ಯರ ಪರವಾಗಿ ಮೊಟ್ಟ ಮೊದಲಿಗಾಗಿ ಧನ್ಯವಾದಗಳು ಹೇಳ್ತಾ, ಇವತ್ತು ಈ ಕಾರ್ಯಕ್ರಮ ನನಗೆ ಭಾಳ ಸಂತೋಷ ತಂದಿದೆ. ಅದರ ಜೊತೆಗೆ ಬಡವರ ಕೆಲಸ ಮಾಡಲಿಕ್ಕೆ ನನಗೆ ಅವಕಾಶ ಮಾಡಿಕೊಟ್ಟಿದ್ದಂಥ ಸರ್ಕಾರ ಇವತ್ತು ಬಡ ಪರ ಬಡವರ ಪರವಾಗಿ ಕೆಲಸ ಮಾಡಬೇಕಾಗೈತಿ. ಅದನ್ನೇ ನಾನು ಸಹ ಕೂಡ ನಮ್ಮ ಆಫೀಸರ್ಗೆಲ್ಲರಿಗೆ ನಾನು ಮನವಿ ಮಾಡಿಕೊಂಡು ಮನೆ ಮನೆ ಮುಟ್ಟುವಂಥ ಕೆಲಸವನ್ನು ಮಾಡೋಣ. ಬಡವರ ಕಷ್ಟದಲ್ಲಿ ಯಾವುದೇ ರೀತಿ ಸಂಕಷ್ಟದಲ್ಲಿ ಆಗಬಾರ್ದು. ಪ್ರತಿ ಗ್ರಾಮ ಪಂಚಾಯತಿ ಹೋಗಿ ಆ ಕೆಲಸವನ್ನು ಈ ಮಾಡೋಣ ಅಂತೇಳಿ ನಾನು ಸಹ ಕೂಡ ಆಫೀಸರಲ್ಲಿ ಚರ್ಚೆ ಮಾಡಿದ್ದೀನಿ. ಹಾಗಾಗಿ ನಮ್ಮ ಧರ್ಮರ್ ಸಾಹೇಬರು ನಮಗೆ ನಮ್ಮ ಗ್ಯಾರಂಟಿ ಯೋಜನದ ಕಾರ್ಯದರ್ಶಿಗಳಾಗಿ ಪೂರಕ ಐದು ಪಂಚ ಗ್ಯಾರಂಟಿಯ ಆಫೀಸರ್ಗೆ ಇವತ್ತು ವಿಷಯಗಳನ್ನು ಏನು ಚರ್ಚೆ ಮಾಡಬೇಕು, ಏನು ಹೇಳಬೇಕು ಅನ್ನೋದ್ರ ಬಗ್ಗೆ ಭಾಳ ಕುಲಂಕುಷವಾಗಿ ಅವರು ಸಹ ಕೂಡ ಸಭೆಯನ್ನು ನಡೆಸ್ತಾರೆ. ನಾನು ಅವ್ರ ಜೊತೆಗೆ ಅಧ್ಯಕ್ಷನಾಗಿ ಭಾಳ ಅಚ್ಚುಕಟ್ಟವಾಗಿ ಕೆಲಸವನ್ನು ಮಾಡ್ತಾ ಇದ್ದೇವೆ. ಹಾಗಾಗಿ ನಾವು ಎಪ್ಪತ್ತು ಎಪ್ಪತ್ತೈದು ಪರ್ಸೆಂಟ್ ಇದ್ದಿದ್ದನ್ನು ಇವತ್ತು ತೊಂಬತ್ತೆಂಟು ತೊಂಬತ್ತು ತೊಂಬತ್ತೆಂಟು ತೊಂಬತ್ತೊಂಬತ್ತು ತೊಂಬತ್ತಾರು ಪಾಯಿಂಟು ತಂದು ನಾವು ಎಲ್ಲ ಯೋಜನೆಗಳನ್ನು ತಂದಿಟ್ಟಿದ್ದೀವಿ. ಇವತ್ತು ಎಸ್ಕಾಮ್ನವರು ಭಾಳ ಒಳ್ಳೆಯ ಕೆಲಸವನ್ನು ಮಾಡಿದ್ದಾರೆ. ಹಾಗಾಗಿ ಇವತ್ತು ಡಿಪೋ ಮ್ಯಾನೇಜರ್ ಜೊತೆಗೆ ನಾನು ಚರ್ಚೆ ಮಾಡಿದ್ದೀನಿ. ಜನರಿಗೆ ಸಮಸ್ಯೆ ಆಗದಾಗೆ ಅದನ್ನು ಮುಂದಿನ ದಿನಮಾನದಲ್ಲಿ ಸರಿಯಾಗಿ ಅದನ್ನು ವ್ಯವಸ್ಥೆಗಳನ್ನು ಮಾಡೋಣ ಅಂತೇಳಿ ಚರ್ಚೆ ಮಾಡಿದ್ದೀವಿ. ಹಾಗಾಗಿ ನಮ್ಮ ಸರ್ಕಾರಕ್ಕೆ ನಮಗೂ ಒಂದು ಆಫೀಸನ್ನು ಕೊಟ್ಟು ಜನಪರ ಕೆಲಸವನ್ನು ಮಾಡಲಿಕ್ಕೆ ಅನುಕೂಲ ಮಾಡಿಕೊಟ್ಟಿದ್ದಕ್ಕೆ, ಇವತ್ತು ನಾವು ಬಡವರ ಸೇವೆ ಮಾಡಲಿಕ್ಕೆ ಅನುಕೂಲ ಮಾಡಿಕೊಟ್ಟಿದ್ದಕ್ಕೆ, ಬಡವರ ಕಷ್ಟಕ್ಕೆ ಅವ್ರ ಕಣ್ಣೀರು ಒರೆಸಲಿಕ್ಕೆ ನಮ್ಮನ್ನು ಈ ಅನುಮತಿ ಮಾಡಿಕೊಟ್ಟಿದ್ದಕ್ಕೆ ನಾನು ಎಲ್ಲ ನಮ್ಮ ಸರ್ಕಾರದ ಸಚಿವರಿಗೆ ಮತ್ತು ಶಾಸಕರಿಗೂ, ನಮ್ಮ ಕರ್ನಾಟಕದ ಎಲ್ಲ ನನ್ನ ಪಕ್ಷದ ಹಿರಿಯ ಮುಖಂಡರಿಗೂ, ನಮ್ಮ ಒಂದು ನೂರ ಮೂವತ್ತೆಂಟನೇ ಶಾಸಕರಿಗೂ ನಾನೆಲ್ಲರಿಗೆ ತುಂಬ ಹೃದಯ ಧನ್ಯವಾದಗಳು ಹೇಳ್ತೀನಿ ಈ ಸಂದರ್ಭದಲ್ಲಿ.